Sankranti. Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬದ ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ನಮ್ಮ ಮನೇಲಿ ಹೊರಗಡೆ ಈ ಥರ ರಂಗೋಲಿ ಎಲ್ಲ ಹಾಕಿದೆ, ತುಂಬ ಸಿಂಪಲಾಗಿ ಹಾಕಿದೆ, ಕಲರ್ಸ್ ಏನೋ ಅಷ್ಟೊಂದು ಹಾಕಿರಲಿಲ್ಲ. ಅದಾದಮೇಲೆ ಮನೇಲಿ ಎಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ದೆ. ಸಂಕ್ರಾಂತಿ ಅಂದ್ರೇ ಮೇಯ್ನ್ ಬರೋದು ಎಳ್ಳು ಬೆಲ್ಲ ಅಲ್ವಾ? ಸೊ ಹಾಗಾಗಿ ಮನೆಯಲ್ಲೇ ಸ್ವಲ್ಪ ಎಳ್ಳು ಬೆಲ್ಲನ ಮಾಡ್ಕೋತಾ ಇದ್ದೆ. ಸೊ ಹಾಗಾಗಿ ನಾನಿಲ್ಲಿ ಜಾಸ್ತಿ ಏನು ಎಳ್ಳು ಬೆಲ್ಲ ಮಾಡ್ಕೋತಾ ಇಲ್ಲ, ಮನೆಯಲ್ಲೇ ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಸ್ವಲ್ಪ ದೇವರಿಗೆ ನೈವೇದ್ಯಕ್ಕೆ ಅಂತ ಮಾಡ್ತಾ ಇದ್ದೆ. ಅದಾದಮೇಲೆ ಸ್ವಲ್ಪ ನಾವೆಲ್ಲರೂ ತಿನ್ಕೊಳ್ಳೋಣ ಅಂದ್ಕೊಂಡೆ. ಲಾಸ್ಟ್ ಇಯರು ಒಂದು ಅರ್ಧ ಕೆ ಜಿ ಮೇಲೆ ಮಾಡಿದ್ದೆ, ಅದು ತುಂಬಾ ವೇಸ್ಟ್ ಆಗಿತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೋತಾ ಇದ್ದೀನಿ. ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಎಲ್ಲ ಹುರ್ಕೋತಾ ಇದ್ದೆ. ಸೊ ಹುರ್ಗಡ್ಲೆ ಒಬ್ಬೊಬ್ರು ಡೈರೆಕ್ಟಾಗಿ ಹಾಕ್ತಾರೆ, ನಾನು ಈ ಥರ ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಹಾಕ್ತೀನಿ. ಈ ರೀತಿ ರೋಸ್ಟ್ ಮಾಡಿಕೊಂಡ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹುರ್ಗಡ್ಲೆನ ಈ ರೀತಿ ಯಾರಾದರೂ ಮಾಡೋರಿದ್ರೆ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಒಂದು ಒಂದು ಬೌಲ್ಗೆ ಹಾಕೋತಾ ಇದ್ದೆ. ಸೊ ಕಡಲೆ ಬೀಜನ ಸಿಪ್ಪೆ ತೆಗಿಲಿಕ್ಕೆ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದು ಪ್ಲೇಟಲ್ಲಿ ಹಾರಕ್ಕಿಟ್ಟಿದ್ದೆ. ಇದು ಎಳ್ಳು ಪ್ಯಾಕೆಟು ತಂದಿದ್ದೆ ಒಂದು ಇನ್ನೂರು ಗ್ರಾಮಷ್ಟು. ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲರೂ ಆಲ್ಮೋಸ್ಟು ರೋಸ್ಟ್ ಮಾಡ್ಕೋತಾರೆ. ಸೊ ಸ್ವಲ್ಪ ಕೆಂಪಗಾಗಿ ಈ ರೀತಿ ಕಾಣಿಸ್ಬೇಕು. ಈ ರೀತಿ ಆದಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಎಳ್ಳು. ಸೊ ಎಳ್ಳು ಎಲ್ಲ ರೆಡಿ ಆಯಿತು. ಸೊ ಇದನ್ನು ಕೂಡ ಈಗ ನಾನು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಹುರ್ಗಡ್ಲೆ ಮತ್ತು ಎಳ್ಳು ಹಾಕಿದ್ದೀನಿ. ಕಡಲೆ ಬೀಜ ಎಲ್ಲ ಸ್ವಲ್ಪ ಸಿಪ್ಪೆ ಎಲ್ಲ ತೆಗಿಯೋಣ. ಅಷ್ಟರಲ್ಲಿ ನಾನಿಲ್ಲಿ ಒಣಕೊಬ್ಬರಿ ತೊಗೊಂಡಿದ್ದೆ. ಅದನ್ನ ಮೇಲ್ಗಡೆ ಸಿಪ್ಪೆ ಏನಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡೆ. ಅದಾದಮೇಲೆ ಹುರ್ಗಡ್ಲೆ ಏನು ರೆಡಿ ಮಾಡ್ಕೊಂಡಿದ್ವಲ್ವ, ಆ ಸಿಪ್ಪೆ ಎಲ್ಲ ತೆಗ್ದು ಅದನ್ನು ಕೂಡ ಒಂದು ಬೌಲಷ್ಟು ಮಾಡ್ಕೊಂಡಿದ್ದೀನಿ. ನಾನು ತೋರಿಸಿದ್ದೀನಲ್ವ ಚಿಕ್ಕ ಬೌಲು, ಅದರಲ್ಲೇ ನಾನೆಲ್ಲ ಮೆಜರ್ಮೆಂಟ್ ಹಾಕ್ಕೊಂಡಿದ್ದು. ಸೊ ಇದನ್ನು ಅಯ್ಯಪ್ಪ ಸ್ವಾಮಿ ಗೋ ಶಬರಿಮಲೆಗೆ ಹೋಗಿದ್ರಲ್ವ, ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಅಲ್ಲಿಂದನೇ ತಗೊಬಂದಿದ್ರು. ಇದು ಅಲ್ಲಿ ತುಂಬಾ ಫೇಮಸ್ ಅಂತೆ, ಹಾಗಾಗಿ ಅಲ್ಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತಗೊಬಂದಿದ್ರು. ಅದು ಓಪನ್ ಮಾಡಿರಲಿಲ್ಲ ನಾನು, ಇವಾಗ ಸಂಕ್ರಾಂತಿ ಹಬ್ಬದ ದಿನವೇ ಓಪನ್ ಮಾಡೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಇದು ಮಕ್ಕಳಿಗೆಲ್ಲ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನು ಎರಡು ಬೌಲ್ ತೊಗೊಂಡಿದ್ದೀನಲ್ವ ಚಿಕ್ಕದು, ಅದರಲ್ಲಿ ಎರಡು ಅಷ್ಟು ಹಾಕೋತಾ ಇದ್ದೀನಿ. ಇನ್ನೆಲ್ಲ ಒಂದೊಂದು ಹಾಕ್ಕೊಂಡಿದ್ದೀನಿ, ಎಳ್ಳು ಮಾತ್ರ ಒಂದು ಎರಡು ಬೌಲಷ್ಟು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಬೆಲ್ಲನ ಕಣ್ಣು ಸಣ್ಣದಾಗಿ ಕಟ್ ಮಾಡಿ ಹಾಕೋತಾರೆ, ನಾನು ಬೆಲ್ಲದ ಪೌಡರ್ ಹಾಕೋತಾ ಇದ್ದೀನಿ. ಬೆಲ್ಲ ಹಾಗಾಗಿ ಬಾಯಿಗೆ ಸಿಕ್ಕಿದ್ರೆ ಅದೊಂಥರ ಸ್ವೀಟ್ ಜಾಸ್ತಿ ಮುಖ ಕೊಡ್ದಂಗೆ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ನಾಟಿ ಬೆಲ್ಲ ಇತ್ತು ಮನೇಲಿ, ಅದನ್ನು ಸ್ವಲ್ಪ ಹಾಗೆ ಉದುರಿಸ್ಕೊಂಡಿದ್ದೀನಿ. ಸೊ ಇಷ್ಟೇ, ಇದ್ರ ಮೇಲೆ ನಾನೇನು ಹಾಕಿಲ್ಲ ಎಕ್ಸ್ಟ್ರಾ. ಇದಕ್ಕೆ ಏನು ಹಾಕ್ತಾರಂತನೂ ಅಷ್ಟೇ ಗೊತ್ತಿಲ್ಲ, ನಾನು ಇಷ್ಟೇ ಮಾಡೋದು ಪ್ರತಿ ವರ್ಷವೂ.
ಸೊ ಎಳ್ಳು ಬೆಲ್ಲ ರೆಡಿಯಾಗಿದೆ. ದಿಶು ಪೂಜೆ ಮಾಡ್ತಾ ಇದ್ದಾನೆ, ಎಲ್ಲ ಜೋಡಿಸ್ಕೊಟ್ಟಿದ್ದೆ. ಸೊ ನೋಡ್ಬೋದು, ಈ ಥರ ರೆಡಿ ಮಾಡ್ಕೊಂಡಿದ್ದೆ. ಸೊ ಸಿಂಪಲಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗೋದ್ರಿಂದ ಸಿಂಪಲಾಗಿ ಮಾಡ್ತಾಯಿದ್ದೆ. ಇಲ್ಲೇ ಇಡು ಇಡು, ಮ್ಯಾಚ್ ಬಾಕ್ಸ್ ತರ್ತೀನಿ. ಸೊ ಈ ಥರ ಕಾಣಿಸ್ತಾ ಇದೆ. ಹಾಯ್ ಮಾಡು ಚಿನ್ನಿ, ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡಮ್ಮ. ಸೊ ಬನ್ನಿ ಪೂಜೆ ಮಾಡೋಣ. ಹ್ಞೂ ಗಂಟೆ ತಗೋ, ಗಂಟೆ ತಗೋ, ಅಲ್ಲೇ ಐತೆ ನೋಡು.
ಇಲ್ಲ ನಿಮಗೆ ಹೋನಾ?
ಆಯಿತು, ಹಾಂ ಹೋಗೋಣ.
ಬೇಬಿ ರೆಡಿ ಮಾಡಿ ಇನ್ನ
ರೆಡಿ ಆಗೋಳಲ್ಲ, ಅಷ್ಟೇ ಅದು ಸಿಂಪಲ್.
ಇಷ್ಟೇ. ಏನು ಅಡುಗೆ ಮಾಡ್ತಿದ್ಯಾ? ಪಾನಿ ಪಾನಿ ಯಾರ
ನೀ ಪೂಜೆ ಮಾಡು ಚಿನ್ನಮ್ಮ.
ಬಾರ ಜೋನ್ ಬೇಗ, ಲೇಟ್ ಆಯ್ತು ವರ್ಷಕ್ಕೆ.
ಹ್ಞೂ
ಇನ್ನ ಊಟ ಮಾಡೋದಾ?
ಇಲ್ಲ,
ಮತ್ತೇನು ಮಾಡಿದ್ಯಾ?
ರೈಸ್ ಪಾಪಗೆ.
ತರ್ಬಾಗ್ತಾನೆ ಗಾಡಿ ಇಲ್ಲೇ ಇತ್ತಲ್ಲ ನಿಮ್ಮಲ್ಲಿ.
ಹ್ಞೂ ಬಾ the Dishu, ಬಾ ಇಲ್ಲಿ. ಎಳ್ಳು ಬೆಲ್ಲ ತಿನ್ ಬಾ. ತೋಚಿನಿ ಆ ಮಾಡು, ಇಲ್ಲಿ ಆ ಮಾಡು. ಹ್ಯಾಪಿ ಸಂಕ್ರಾಂತಿ. ನಾನು ಹಾಕ್ತೀನಿ ಇಲ್ಲಿ. ತೋಚಿನಿ ನೀನು ಇಲ್ಲಿ ನಿನ್ನ ಕಾಯಿ ಕಡಲೆ ಬೀಜ ಏನು ಬೇಕು? ಇದು ಬೇಕಾ? ಹ್ಯಾಪಿ ಸಂಕ್ರಾಂತಿ.
ಆಮೇಲೆ ನಿಮ್ಮಮ್ಮ ಇಲ್ಲಿ ಬಂದು ಬೆಳಗ್ಗೆ ಹೋಗ್ತಾರ
ಬರಲ್ಲ ಅವ್ರು, ಅಲ್ಲಿಂದ ಹಂಗೆ ಹೋಗ್ತಾರೆ. ಬಾಯಿಲಿ.
ಆಮೇಲೆ.
ಸೊ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಗಾಡಿ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಹಬ್ಬ ಇರೋದ್ರಿಂದ ಏನಾದರೂ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ. ಅಂದರೆ ಆಲ್ಮೋಸ್ಟ್ ಒಂದು ತ್ರೀ ತರ್ಟಿ ಆಗ್ತಾ ಬಂದಿದೆ. ಸೊ ಅಮ್ಮ ಮತ್ತು ಅಕ್ಕ ಇಬ್ಬರು ಕೂಡ ಕೆಂಗೇರಿಗೆ ಬರ್ತೀನಿ ಅಂದಿದ್ದಾರೆ. ಸೊ ಅವ್ರ ಮನೆಗೆ ಹೋಗಿ ಪಿಕಪ್ ಮಾಡ್ಕೊಂಡು ಹೋಗೋಕ್ಕೆ ಲೇಟ್ ಆಗುತ್ತೆ. ಸೊ ನಿಯರ್ ಕೆಂಗೇರಿಯಿಂದನೇ ಅಲ್ವಾ ನಾವು ಹೋಗೋದು, ಹಾಗಾಗಿ ಅವರು ಕೂಡ ಅವ್ರ ಮನೆಯಿಂದ ಹಾಫ್ ಆನ್ ಅವರ್ ಇರೋದ್ರಿಂದ ಕೆಂಗೇರಿಗೆ ಬರ್ತೀನಿ ಅಂತ ಹೇಳಿದ್ರು.
ಏನು
ಏ ಅದ್ ಪಾಪ ನೋಡಿದ್ಲು ಕಣೆ ಸೂಪರ್.
ನಾನು ಅಲ್ಲಿ ನೋಡ್ದೆ ನಿನ್ನ, ನೀನು ಹೋಗ್ತಾ ಇದೀಯ ಹಂಗೆ.
ಹಾ ನಡಿ ಒಂಚೂರು ಅಲ್ಲೇ ಇದೆ ಹಾಕಿ ತೋರ್ಸ್ ಪಾಪ.
ಏನ
ಆ ಜಿಪ್ಪಂಜಿ ಅಂತದ್ದು ಮನ್ಸರ್ ತರ ಕೂತ್ಕೊಂಡೆ ಅಂತ
ಏನ್ ತೋರ್ಸ್ಬೇಕು?
ಇಲ್ಲಿ ಇಲ್ಲಿ ಅಡಿಗಡೆ ಅದೇ ಜನ ನೋಡ್ತಾರೆ.
ಹಾ
ಏ ಬರೀ ಅಮ್ಮ, ಅಲ್ಲಿ ಕೊಡಿಸ್ತೀನಿ.
ಏನ್ ಎಕ್ಸಿಬಿಷನ್ ಆಯ್ತಾ ಇಲ್ಲಿ ಚಿನ್ನಿ? ವಾವ್, ನೋಡ್ಕೊಂಡು ಹೋಗ್ಬೋದಿತ್ತು ನೋಡು. ಇದು ಅನಿಮಲ್ಸ್ದು
ನಡಿ ಅಮ್ಮ.
ಅಲ್ಲೋಡು ಚಿನ್ನಿ.
ಏನ್ ಮಾಡ್ಬೇಕಮ್ಮ?
ವಾ, ಎಕ್ಸಿಬಿಷನ್ ಮಾಡ್ತಾವ್ರ ಅನ್ಸುತ್ತೆ. ಟಿಕೆಟ್ ತಗೋಬೇಕಲ್ಲಿ. ರೋಬೋಟಿಕ್ ಬರ್ಡ್ಸ್ ಅಂತೆ.
ನಂಗೆ ಕಾಲಾಯ್ತು ಗೊಗ್ಗ.
ಗೊಗ್ಗ ಗೊಗ್ಗನ ಅದು.
ಬಾ ಚಿನ್ನಿ.
ಲೋಗ ಅಜ್ಜಿ ಕರೀತೈತೆ.
ಅಜ್ಜಿ. ಅಲ್ಲೇ ಒಂಟೆಗಲ್ಲ ನಾನು.
ಎಷ್ಟು ಎಷ್ಟಣ್ಣ? ತೊಳಿ ಮ್ಯಾಂಗೋ ಒಂದು ಕೊಡಿ.
ಉಪ್ಪು ಉಪ್ಪು ಖಾರ ಉಪ್ಪು ಖಾರ ಉಪ್ಪು ಖಾರ ಇಲ್ವಾ?
ಮ್ಯಾಂಗೋ ಮ್ಯಾಂಗೋ ಕಾಯಿ ಇಲ್ವಾ? ಐತೆ ನೋಡಿ, ಹಾಕಿದಾರಲ್ಲ. ಸೌತೆಕಾಯಿ ಬೇಡ ಬಿಡು, ಕೊಡಿ. ಬೇಡ ಬೇಡ, ತಿನ್ನೋದು.
ಸೊ ನಾವು ಕೆಂಗೇರಿಗೆ ಹೋಗೋಷ್ಟ್ರಲ್ಲೇ ಆಲ್ರೆಡಿ ಬಂದಿದ್ರು ಅಮ್ಮ ಮತ್ತು ಅಕ್ಕ. ಸೊ ಅವ್ರು ಬಂದಮೇಲೆ ಫುಲ್ಲು ಖುಷಿ ಆಗ್ಬಿಟ್ಲು ಪಾಪು. ಅದಾದಮೇಲೆ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಪೈನಾಪಲ್ಲು ಮತ್ತು ಮ್ಯಾಂಗೋ ತೊಗೊಂಡ್ವಿ. ಸೊ ಅದು ಕೂಡ ಅಷ್ಟೇ, ಮ್ಯಾಂಗೋ ತುಂಬ ಚೆನ್ನಾಗಿತ್ತು, ಸ್ವೀಟಾಗೆ ಚೆನ್ನಾಗಿತ್ತು. ಅದನ್ನು ತಿನ್ಕೊಂಡು ಆರಾಮಾಗೆ ಸಾಂಗೆಲ್ಲ ಕೇಳಿಕೊಂಡು ಹೋಗ್ತಾ ಇದ್ವಿ ಇವಾಗ. ಸೊ ಮತ್ತೆ ನಾನು ಅಲ್ಲಿ ದೇವಸ್ಥಾನದ ಹತ್ರ ಕಂಟಿನ್ಯೂ ಮಾಡ್ತೀನಿ, ಯಾಕೆಂದರೆ ಸ್ವಲ್ಪ ಸಾಂಗ್ ಎಲ್ಲ ಹಾಕಿರ್ತೀವಲ್ವಾ, ಸ್ವಲ್ಪ ಕಾಪಿ ರೇಟ್ಸ್ ಎಲ್ಲ ಬಂದ್ಬಿಡುತ್ತೆ ಅಂದ್ಬಿಟ್ಟು ದೇವಸ್ಥಾನದ ಹತ್ರ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕಡೆ ಹಾಕುರು ಇಲ್ಲಿ ನೋಡು. ಓ, ಇಲ್ಲಿ ದೇವಸ್ಥಾನ ಹತ್ರ ಕರ್ಕೊಬರ್ತಾರನ್ನ ನಿಲ್ಸ್ಕೊಂಡವ್ರು ನೋಡಿ ಇಲ್ಲಿ.
ನಂಗೆ ಕಟ್ಬಿಟ್ಟು ದೀಪ ಹಚ್ಚಿ ಸುತ್ತಾರಿಸಿ.
ಓಹೋ, ಹ್ಮ್ ಕುರಿ.
ಕುರಿ ನೋಡ್ಕೊಂಬಂದಾರೆ. ಇಲ್ಲಿ ನೋಡಿ ಇಲ್ಲಿ. ಹ್ಮ್
ಹ್ಮ್ ಪಾಪ ಹಾಗೆ ಮಾಡ್ತಾರೆ.
ಅಲ್ಲ ಪಾಪ ಹುಡುಗ ಪಾಪಗೆ ಚೆನ್ನಾಗಿ
ಹ್ಮ್ ಎಷ್ಟು
ನೋಡು ಹಸುಗಳು ಹಂಗಿದೆ ಅಂಬು.
ಚಿನ್ನಿ ಚಿನ್ನಿ ಇಲ್ಲಿ ನೋಡಿ, ಇಲ್ಲಿ
ಏ ಚಿನ್ನಿ, ಇಲ್ಲಿ ನೋಡಿ ಅಂಬು, ಅಂಬು ನೋಡಲ್ಲ, ಅಂಬು ಅಂಬು ಅದೇ.
ಇಲ್ಲಿ ನೋಡು ಕುರಿ, ಕುರಿಗೂ ಬಣ್ಣ ಹಾಕೋರ್ ನೋಡೆ.
ಆ, ನೀನು ಅಂಬು
ಊರಲ್ಲಿ ಇರೋ ಬರೋವೆಲ್ಲ ಇದಾವಿಲ್ಲ.
ತೋರ್ಸ್ಲಾ?
ಅಲ್ಲಿ ದೇವಸ್ಥಾನ ಮುಂದೆ ಒಂದು ಅಂಗಡಿ ಓಪನ್ ಆಗೈತೆ ಮಮ್ಮಿ ಈಗ.
ಹಾ ಹೌದು.
ಟೀ ಕಾಫಿ
ಇಲ್ಲ
ಹ್ಮ್ ಹೇಳ್ತಾರೆ.
ನಾನು ಮಾಡ್ಸಿಲ್ಲ ಒಂದ್ಸಲ.
ನಾವು ಮಾಡಿಸಿದ್ವಿ ಒಂದು ಎರಡು ಮೂರು ಸಲ. ತಗೋ ಅದರಲ್ಲೇ
ಎಷ್ಟು ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಸಟ್ಟು ಏನದು
ನೂರೈವತ್ತು,
ಬಳೆದು.
ಬಳೆ ತಗೋ, ಅದೇ ಕೊಡಲ್ಲ ಬುಟ್ಟಿ.
ಕಡೆ ಕರ್ಪೂರ ಅಷ್ಟ ಕುಂಕುಮ ನೂರೈವತ್ತು.
ಎಷ್ಟು?
ಕಡಿಮೆ ಮಾಡ್ಕೊಳ್ಳಿ.
ಆರನೇ ನೂರು ನೂರೈವತ್ತು. ನಾವೇನು ಮಾಮೂಲಿ ಅಂತ ರೆಗ್ಯುಲರ್ ಅಲ್ಲ.
ಸೊ ಪೂಜೆಗೆ ಹಣ್ಣು ಕಾಯಿ ಎಲ್ಲ ತಗೊಂಡು ಹೂವು ತಗೊಂಡು ಇವಾಗ ದೇವಸ್ಥಾನದ ಹತ್ರ ಹೋದ್ವಿ. ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆ ಬಂದ್ಬಿಟ್ಟು, ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ಆಗ್ತಾ ಬಂದಿತ್ತು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಲೈವಾಗೆ. ಅದಾದಮೇಲೆ ಇವಾಗ ಲೈಟಿಂಗ್ಸ್ ಹಾಕಿರೋದ್ರಿಂದ ಅಂತೂ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಕಾಯೆಲ್ಲ ನೋಡ್ಬೋದು, ತುಂಬಾ ಕಟ್ಟಿದ್ದಾರೆ. ಸೊ ನಾವು ನನ್ನ ಹಸ್ಬೆಂಡಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಅವರು ಗಾಡಿ ಪಾರ್ಕ್ ಮಾಡೋದಕ್ಕೆ ಅಂದ್ಬಿಟ್ಟು ಹೋಗಿದ್ದಾರೆ.
ಅಮ್ಮ ನೋಡ ಹಂಗ ಅಮ್ಮ ಬಾ ಇಲ್ಲಿ.
ಸೊ ಇವಾಗ ಕಾಲೆಲ್ಲ ತೊಳ್ಕೊಂಡು ಸೊ ದೇವಸ್ಥಾನದ ಹತ್ರ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು ಲೈಟಿಂಗ್ಸ್ ಆಗಲಿ ಅಲ್ಲಿ. ಇದೇ ಫಸ್ಟು ಸಂಕ್ರಾಂತಿ ಸುಗ್ಗಿ ಆಚರಣೆ ಮಾಡ್ತಿರೋದಂತೆ. ಅದು ಕೇಳಿ ಇನ್ನೂ ನಮಗೆ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡಿದರು. ಸೊ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸಂಕ್ರಾಂತಿ ಇರೋದ್ರಿಂದ ತುಂಬ ರಶ್ ಇರುತ್ತೆ ಅಂದ್ಕೊಂಡ್ವಿ. ಸೊ ನಾವು ಈ ಟೈಮಲ್ಲಿ ಬಂದಿದ್ದಂತೂ ಇನ್ನೂ ಖುಷಿ ಆಯಿತು. ಯಾಕೆಂದರೆ ಸ್ವಲ್ಪ ರಶ್ ಏನೇ ಇರಲಿಲ್ಲ. ಆರಾಮಾಗೆ ಒಂದು ಹತ್ತು ನಿಮಿಷ ಆರಾಮಾಗಿ ದೇವ್ರ ದರ್ಶನ ಮಾಡಿಕೊಂಡು ಯಾವಾಗ ಬಂದ್ರೂ ತಳ್ತಾನೆ ಇರ್ತಾರೆ, ಅಷ್ಟೊಂದು ರಶ್ ಇರುತ್ತೆ. ಇವತ್ತು ಹಂಗೆ ಅಂದ್ಕೊಂಡು ಬಂದ್ವಿ, ಆದರೆ ಸ್ವಲ್ಪ ಜನ ಕಡಿಮೆ ಆಗಿದ್ರು ಅಂತಲೇ ಹೇಳ್ಬೋದು.
ಅವಳು ಮುಗೀತು,
ಸೊ ನಾವು ಹಾರ ಎಲ್ಲ
ಹ್ಮ್
ಮತ್ತೆ ಇನ್ನೊಂದು ಆಗ್ತೈತೆ.
ತಂದಿದ್ವಲ್ಲ, ಅದನ್ನು ಇಲ್ಲಿ ಪೂಜೆ ಮಾಡಿಕೊಡ್ತಾರೆ ಅಂದರು. ಸೊ ಹಾಗಾಗಿ ಇಲ್ಲಿಗೆ ಕಾಯೆಲ್ಲ ಹೊಡ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದ್ವಿ.
ಏನ್ ರಾಶಿ ಕಾಯಿ.
ಸೊ ಬನ್ನಿ ಅಲ್ಲಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅಂತ.
ಇಪ್ಪತ್ತೈದು, ಐವತ್ತೈದು ರೂಪಾಯಿ ಒಂದು ಐವತ್ತೈದು ಐವತ್ತೈದು ರೂಪಾಯಿನ
ಬೇಡ ಬೇಡ, ಇಟ್ಕೊಳ್ಳೋದು ಇಲ್ಲೆಲ್ಲ ಹೊಡಿತಾರೆ, ತಡೆ ಇಲ್ಲ. ಅದೇನು ದೇವ್ರಿಗೆ
ಹಿಂಗೊಂದ್ ಮಾಡ್ಬೇಕು.
ಅಂದರೆ ಅದು ವಿಡಿಯೋ ನೋಡಿದ್ರೆ ನಿನಗೆ ಗೊತ್ತಾಗುತ್ತೆ.
ನಾವು ಮಾಡ್ಕೊಡೋದು ನನಗೆ
ಹಾಂ, ಬ್ರೈಟ್ನೆಸ್ ಇಲ್ಲ. ಚೆನ್ನಾಗಿ ಇಂಪ್ರೂವ್ ಮಾಡವ್ರೆ.
ಏಯ್ ದಿಶು,
ನಿಂತ್ಕೊ ಇಲ್ಲಿ, ಮಾಮಿ ಕೈ ಮುಗಿ. ಚಿನ್ನೆ ಮಾಮಿ ಕೈ ಮುಗಿ ಅಲ್ಲಿ.
ಅಲ್ಲ, ನಾನು ಬುಗ್ಗ.
ಕೈ ಮುಗ್ದಾ?
ಅಲ್ಲ,
ಇಲ್ಲ ಇಲ್ಲ, ಅಡ್ಬೀಳು ಅಡ್ಬೀಳು. ಯಾಕೆ ಯಾಕೆ ಅಡ್ ಯಾಕೆ?
ನಾನು ಚಿಕ್ಕ ಪಾಪ ಆಕೆ.
ಹೌದಾ? ನಿಂಗೆ ಆ ಥರ ವಿಡಿಯೋ ಮಾಡ್ಸೋಣ ಮಾಡ್ಸೋಣ? ಇಲ್ಲಿ ಬೊಟ್ಟು ಹಚ್ಕೊಂಡ ಬಂಗಾರಿ ಕಣೆ ನೀನು.
ನೀನು ನಿನ್ ಗಂಡ ಮಾಡ್ತೀರಾ? ಹಾ, ಹಬ್ಬಳ ಮಾಡ್ಕತ್ತೀನಿ.
ಮಾಡು. ನೀನೊಬ್ಳನ
ಯಾಕೆ?
ಒಬ್ಳು ಆದ್ರೆ ಇಲ್ಲ ಅಲ್ಲ, ಇವಳೊಬ್ಳು ನಿಂತ್ಕೊಂಡ್ರೆ ಹಿಂದೆ ಮುಂದೆ ಎಲ್ಲ ತಿರುಗುತ್ತೆ.
ನಂದಿನಿಂದ ಒಂದು ಮಾಡ್ಸೋಣ. ಹ್ಮ್ ಹಿಂದೆ ಬ್ಯಾಕ್ ಸೈಡ್ ಎಲ್ಲ ಕಾಣುತ್ತಲ್ಲ.
ಏನು ಒಂದು ಒಂದೇ ಅಂತ
ಏನಿಲ್ಲ, ಬೇಗ ರೊಟೇಟ್ ಆಗುತ್ತೆ.
ಇಲ್ಲ ದಿಶು, ನಾನು ನಿಂತ್ಕೊಳಮ್ಮ.
ಯಾವ ನೈಟ್ ಕಡಿಮೆ ಆಗ್ತಾನೆ.
ನನಗೆ ಬೇಕು ನೀನು.
ನೀವಿಬ್ರು ನಿಂತ್ಕೊಳ್ಳಿ, ಏನಾಗುತ್ತೆ ನಿಮಗೆ?
ಅದಿಲ್ಲ ಕಲ್ತಿದ್ದಿ ಅದಕ್ಕೆ.
ಇವಳು
ಸರಿ ಆಯ್ತು.
ಮಾಡಿಸ್ತೀವಿ ಎರಡು ವಿಡಿಯೋ ಬರ್ತಾರೆ.
ಏನಂತೆ?
ನಿಂದ ಹೈಟ್ ಬರಲ್ಲ ನೀನು, ಸಣ್ಣ ಎತ್ಕೋತಿ ಅವಳ.
ಬೇಡ.
ಒಂದ್ ನಿಮಿಷ ಹಂಗೆ ನೋಡ್ಬಾ, ಇಲ್ಲಿ ನೋಡ್ಬಾ, ಇಲ್ಲಿ ಅಪ್ಪಾಜಿ ನೋಡು.
ಕಾಣ್ತೈತಲ್ಲ ಕೆಳಗಡೆ. ಚಿನ್ನಿ ಇಲ್ಲಿ ನಿಂತ್ಕೋ ಬಾ, ಫೋಟೋ ತೆಗಿತೀನಿ. ಇದೇನು ರಾಗಿನಾ? ರಾಗಿನಾ?
ರಾಗಿ ಇದೇ ಬೂತನ್ ಕುಕ್ಕಿ ಅಂದ್ರೆ
ಸೇರು ಸೇರು ಅದೆಲ್ಲ ಇಟ್ಟಾರ ನೋಡು.
ಇದ್ರ ಒಳಗಡೆಯಿಂದ ಹೋಗ್ಬೋದು
ಇಲ್ಲಿ ನೋಡು, ಮಡಕೆ ತರ ಇಟ್ಟಾರ. ಏನು
ಈ ಬೂತನ್ ಕುಕ್ಕಿ ಅಂದ್ರೆ ಮನೆ ಮಗಳಿಗಂತ ಹೆಸರು ಇಡ್ತಾರೆ.
ಯಾವುದು?
ಕಣ ಮಾಡ್ತಾರಲ್ಲ ಇದು ಈ ಕಡೆ ಆ ಪುಟ್ಟಾಗಿರ್ತಾರೆ.
ಹಾ, ಅದು ರಾಶಿ ಇರೋದು
ಅದ್ ಮನೆ ಮಗಳಿಗೆ ರಾಶಿ ಮನೆ
ರಾಶಿ ಮನೆಯವರಿಗೆ, ಇದು ಚಿಕ್ಕದು ಮನೆ ಮಗಳಿಗೆ.
ಮಗಳು ಮಗಳಿಗೆ ಮಗಳು ಕೊಡು
ಹೌದಾ?
ಕಣ ಮಾಡ್ಬೇಕಾದ್ರೆ ಹಂಗೆ ಅವ್ರು ಅಷ್ಟು ಹಿಂಗೆ ಅಡ್ಡ ಹಿಡಿದ್ರೆ ಕೈ ಅಷ್ಟೇ ಕೊಡ್ಬೇಕು.
ಅಲ್ಲಿ ನೋಡಲ್ಲಿ ಮಡಿಕೆ. ಹ್ಮ್ ಹೌದಾ?
ಈಗ ಅದ್ರೊಳಗೆ ರಾಶಿ ಒಳಗೆ ಅರ್ಧ ಕೈ ಹಿಂಗಂದ್ರೆ ಅಷ್ಟೇ ಕೊಡ್ಬೇಕು ಮಕ್ಳಿಗೆ.
ಹ್ಮ್ ಹ್ಮ್ ಅಲ್ಲಿ ಫೋಟೋ ಇಟ್ಟಿದ್ದಾರೆ
ಆ ಥರ ಅದು ಶಾಸ್ತ್ರ. ಫೋಟೋ ಫೋಟೋ
ಇಲ್ಲಿ ದೇವ್ರದು.
ಚೆನ್ನಾಗಿ
ಚೆನ್ನಾಗಿ ಮಾಡೋರು.
ಹ್ಮ್ ಹ್ಮ್ ದೀಪ ಹಚ್ಚಿದ್ರು ಅನ್ಸುತ್ತೆ ಬೆಳಗ್ಗೆ, ಇಲ್ಲಿ ಕೊಟ್ಟವ್ರು ನೋಡು.
ತುಂಬಾ ಚೆನ್ನಾಗಿದೆ.
ಇನ್ನು ಬೆಳಗ್ಗೆ ಚೆನ್ನಾಗಿ ಕಾಣ್ತಿರುತ್ತೆ. ಅಲ್ಲಿಂದ ನೋಡೋಣ ಬಾ,
ಗಾಡಿ ಬಂತು ಬನ್ನಿ
ಫ್ರಂಟ್ ಫ್ರಂಟಿಂದ ನೋಡೋಣ ಇರು.
ಬಂದು
ನಿಂತ್ಕೊಳ್ಳಲ್ಲ ಅವಳು ಪಾಪು, ಪಾಪು ನಿಂತ್ಕೊಳ್ಳಲ್ಲ.
ಇಲ್ಲಿ ಬಾ ಚಿನ್ನಿ, ನೀನು ಇಲ್ಲಿ.
ಡ್ಯಾಡಿ ಕಚ್ಚೈತೆ.
ಇವ್ರು ಬಿಸಿದೇ ಹಾಕೊಡ್ತಾರಂತೆ ಮೆಣಸಿನ್ಕಾಯಿ. ಐವತ್ತು ರೂಪಾಯಿಗೆ ತೊಗೊಂಡ್ರೆ, ನೂರು ರೂಪಾಯಿಗೆ ತೊಗೊಂಡ್ರೆ ಬಿಸಿದು ಹಾಕೊಡ್ತಾರೆ, ಇಲ್ಲಾಂದ್ರೆ ಅದೇ ತಣ್ಣಗಿರೋದೇ ತಿನ್ಬೇಕು. ಅದು ಅಷ್ಟು ಚೆನ್ನಾಗಿಲ್ಲ ಅಲ್ಲ, ಬಿಸಿದಾದ್ರೆ ಚೆನ್ನಾಗಿರುತ್ತೆ.
ಏನು
ಬನ್ನಿ ಒಳಗ.
ಹ್ಮ್ ಕುಡಿ, ಕುಡ್ದು ಬಿಟ್ಟೆ. ಚೆನ್ನಾಗೈತೆ ತಾನ? ಚೆನ್ನಾಗಿರುತ್ತೆ ಇಲ್ಲಿ ಕಾಫಿ ಎಲ್ಲ.
ನಿಮಗಿಲ್ಲ ಇಲ್ಲ.
ಕುಡ್ದು ನೋಡು ಹೆಂಗೈತೆ ಹೇಳು, ಹೆಂಗೈತೆ? ಹೈವೇಲಿ ಇಂಥ ಕಾಫಿ ಸಿಗುತ್ತಾ? ಹಾ, ಇವಾಗ ಮಾತಾಡು.
ಎಮ್ ಎಸ್ ಮೇಲೆ ಬರ್ತದೆ, ಎಮ್ ಎಸ್ ಮೇಲೆ.
ಹಾ, ಎಮ್ಮೆ ಎಮ್ಮೆ ಸ್ಮೆಲ್ಲು ಅದೇ ಪ್ಯೂರು ಎಮ್ಮೆ ಹಾಲು ಹಸು ಹಾಲು ಹಾಕಿರ್ತಾರೆ ಅದಕ್ಕೆ.
ಚಾಕ್ಲೇಟ್ ಪೌಡ್ರ್ ಹಾಕ್ಬಿಟ್ಟದಾನೆ,
ಏಯ್ ಚೆನ್ನಾಗಿರುತ್ತೆ ಕಾಫಿ ಎಲ್ಲ.
ಯಾರು ಕುಡಿಬೇಡ್ರಿ ಇಲ್ಲಿ.
ಬಾರ್ ಮೇಲೆ ಚೇರ್ ತಗೊಂಡು.
ಏನು ಮಗಳೇ ಸಂದಿಲ್ಲ ನೋಡ್ಕೊಂಡು ಕುತ್ಕೊಳ್ರಿ, ಹಾವುಗಳ ಕಾಟ ಜಾಸ್ತಿ ಇಲ್ಲಿ.
ಒಳ್ಳೆ ಎದುರಿಸ್ತೀಯ.
ಓಯ್ ಸೀರಿಯಸ್ ಬರೀ ಹಾವೇ ಇಲ್ಲಿ. ಏನಿಲ್ಲ ಮಗಳೇ, ಹಾಂ ಕಾಲು ಕೆಳಗೆ ಇಡ್ಬೇಡ ನೀನು, ಕುತ್ಕೊಳ್ಳೆ ನೀನು ಅಲ್ಲೇ.
ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಬಿಟ್ಟಾರೆ.
ಹ್ಞೂ ಇರೋ ಬಾಯಲ್ಲಿ ನಿಂಗೆ ಒಂದು ದೇವಸ್ಥಾನ ಮಾಡ್ತೀನಿ.
ಅಷ್ಟು ಕೇರಿಂಗ್ ಅಪ್ಪ.
ಕುಡಿ ತಣ್ಣಗಾಗತ್ತೆ.
ಕುಡ್ನಲ್ಲ ಬಜ್ಜಿ ಬರುತ್ತಿರೋ? ಹಾ, ಬಜ್ಜಿ ತಿನ್ನಲ್ವಾ?
ಕುಡಿ ಮಗಳೇ. ಅಣ್ಣ ಬಜ್ಜಿ ಕೊಡೋಣ, ಅಲ್ಲಿ ಅವ್ರಿಗೆ ಕೊಡ್ತಿದ್ರ
ಅದು ತಣ್ಣಗಿರೋ ಬಜ್ಜಿ.
ಬಿಸಿದು ಬಜ್ಜಿನೇ ಇಲ್ಲ ಅಲ್ಲಿ.
ಹೋಗಿ ಇಸ್ಕೊಬರ ಹೋಗ್ಲಿ.
ಅವ್ನು ಕೊಡ್ತೀನಿ ನಾವು ತಗೊಂಡ.
ತಣ್ಣಗೆ ಖಾಲಿನೇ ಆಯ್ತು.
ಹಾಂ
ತಣ್ಣಗಲ್ಲ, ಖಾಲಿ ಆಯ್ತು.
ಚೆನ್ನಾಗಿಲ್ವಾ? ಅವ್ರು ಹೇಳಿ ನಿಮ್ಮ ಅಮ್ಮನಿಗೆ
ಏನ್ ಚಿನ್ನಿ, ಹಾಲು ಚೆನ್ನಾಗಿಲ್ವಾ? ಮನೇಲಿ ಅದ್ ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತೀಯ?
ಸ್ವಲ್ಪ ಕುಡ್ದು ನೋಡು. ಹಾಂ
ನಂಗೆ ಕಾಫಿನೇ ಖಾಲಿ ಆಯ್ತು.
ಕೊಡಲ್ಲ ಬಿಡು, ಕ್ಯಾನ್ಸಲ್ ಮಾಡೋದು.
ಕ್ಯಾನ್ಸಲ್ ಮಾಡಕ್ಕೆ ಫ್ಲಿಪ್ಕಾರ್ಟ್ ಅಲ್ಲ ಮೀಶೋ ಅಲ್ಲ.
ಅವ್ರಿಗೆ ಹೇಳು ಬೇಡ ಅಂತ.
ಏ ಬಜ್ಜಿ ಚೆನ್ನಾಗಿರುತ್ತೆ ಚೆನ್ನಾಗಿ. ಬೋಂಡ ಬಜ್ಜಿ, ಬೋಂಡ ಎಷ್ಟು ಸಫರ್ ಇರುತ್ತೆ.
ವಿಡಿಯೋ ತೋರ್ಸು.
ಎಣ್ಣೆ ಜಾಸ್ತಿ, ಹಾಂ ಎಣ್ಣೆ ಜಾಸ್ತಿ ಇದೆ, ತಗೋ ಬೇಗ.
ಎಲ್ಲ ಬ್ರೇಕ್ ಹಾಕಿ ಮುಂದಕ್ಕೆ ಹೋಗ, ಮುಂದಕ್ಕೆ ಹೋಗ್ಬಿಟ್ಟ.
ಇವಕ್ಕಿಂತ ಬೋಂಡ ಚೆನ್ನಾಗಿರುತ್ತೆ. ನಿನಗೆ ಯಾವ ಇಷ್ಟನೇ? ನಿನಗೆ ಬಜ್ಜಿ. ನಮ್ಮ ಡಿಶು ಈರುಳ್ಳಿ ಇರ್ತವೆ, ತರಕಾರಿ ಇರುತ್ತೆ ಅಂತ ಮುಂಚೆ ಬೋಂಡ ತಿಂತಾನೆ ಇರಲಿಲ್ಲ. ಇವಾಗ ಬೋಂಡ ಇಲ್ವಾ ಅಂತ ಅಂಗಡಿಗೆ ಹೋಗಿದ ತಕ್ಷಣ
ಇಲ್ಲ, ನೀರು ಐತಲ್ಲ ಕೊಡು.
ಕೊಡು ಜಿಶು.
ಅಲ್ಲೇ ಐತೆ ನೋಡಿ ಅವಜ್ಜಿ.
ಹ್ಞೂ
ಒಂದು ಬಾಟ್ಲು ಫುಲ್ ಖಾಲಿ ಮಾಡು, ಆಮೇಲೆ ಇನ್ನೊಂದು ಓಪನ್ ಮಾಡುವಂತೆ.
ಅಲ್ಲೇ ಸೈಡ್ ಇಟ್ಟು ನೋಡು.
ಹೋಯ್ ಚಿನ್ನಮ್ಮ, ಖಾರ
ಬಿಸಿನೀರು ಕೊಡ್ತೀಯಾ? ಹಾಂ
ಬಿಡೋದು ಕುಡಿತಾಳೆ ಅಲ್ಲಿ.
ಚಳಿ ನೀರು ಕೊಡ್ಸ.
ಅವಳಿಗೆ ಮನೇಲಿ ಬಿಸಿನೀರು ಕೊಟ್ಟೆ, ಅವಳಿಗೆ ಮನೇಲಿ ಬಿಸಿನೀರು ಕೊಟ್ಟೆ ತಣ್ಣೀರು ಮಿಕ್ಸ್ ಮಾಡ್ಕೊಂಡು ಕುಡಿತಾಳೆ.
ಇಂಥವು ಕ್ಯಾಪ್ಚರ್ ಮಾಡ್ಬೇಕು.
ಹ್ಞೂ ಮೇಲೆ ನೋಡು, ಮೇಲೆ ಮೇಲೆ.
ಫುಲ್ಲು ಕತ್ಲೆ
ಹ್ಞೂ ಹ್ಞೂ ಕೆಮ್ಮಕೊಂಡು ತಡಿ ಒಂದು ನಿಮಿಷ.
ನೋಡಿ, ಕಾಡಾಗೈತೆ ರೇಣುಕಾ.
ದಸರಾ ಹಬ್ಬಕ್ಕೆ ಹೋದಾಗ ಅಪ್ಪನ ಒಮ್ಮಿನ ಹೆಂಗಿತ್ತು ಹಾಡು.
ಆ ಅಪ್ಪು ಜ್ಞಾನನೇ ಇಲ್ಲ. ಫುಲ್ಲು ಸಾಂಗ್ ಸೌಂಡ್ ಇಟ್ಬಿಟ್ಟವ್ರೆ, ಏನು ರೋಡು ಕಾಣ್ತಿಲ್ಲ ಏನೂ ಇಲ್ಲ. ಅಯ್ಯೋ
ಹ್ಞೂ ಮಳೆ ಯಾವತ್ತು ಅಷ್ಟೊಂದು ಅಯ್ಯಪ್ಪ.
ಎಷ್ಟು ಮಳೆ ಬಂದಿತ್ತು.
ಮಳೆ ಅಲ್ಲ ಮಳೆ.
ಕತ್ಲತ್ತಾಗ ಮಾತ್ರ ಊರು ಉಳಿ ಹೋಗ್ಬಾರ್ದು. ನೋಡಿ ಇಲ್ಲಿ ಹೆಂಗೈತೆ ಕಾಡು.
ಹ್ಞೂ
ಓಕೆನಾ?
ಇನ್ನು
ಒಬ್ಬಳೆ ಮುಗ್ತದ.
ಕರ್ಕೊಂಡಿರೋದು
ನನಗಲ್ಲಿ ಪಾಪ ಕೊಡು ಅಂದ ಆಯ್ತು.
ನಿಂತೋಡು. ಮನೇಲಿ ಕ್ಯಾನ್ಸಲ್ ಮಾಡ್ಬೇಕಾ ಕಣ?
ಮನೆ ತಗೋಣ. ಹಾಂ.
ಇಲ್ಲ, ಕ್ಯಾನ್ಸಲ್ ಮಾಡ್ತೀವಿ ಮನೇಲಿರೋದು.
ಹ್ಞೂ ಹ್ಞೂ ಅದು ಆರುನೂರ ಹತ್ತೊಂಬತ್ತು ರೂಪಾಯಿ. ಇವತ್ತು ಕ್ಯಾನ್ಸಲ್ ಮಾಡಿದ್ದೆ, ಅವ್ರು ಬಂದು ಮತ್ತೆ ತಗೊಂಡೋದ್ರೆ ತಗೊಂಡೋಗ್ಲಿಲ್ಲ.
ಹದಿನೇಳು ಆರು ಆರುನೂರ ಹದಿನೇಳು.
ಆರುನೂರ ಹದಿನೇಳು ರೂಪಾಯಿ.
ಏನು ಅದು?
ಇದು ನೂರು ರೂಪಾಯಿ. ಇದು ದೇವರಾಜಣ್ಣ ಕೊಡ್ಸಿತ್ತಲ್ಲೇ ಅಲ್ಲಿ ಕರಿಯಮ್ಮನ ಜಾತ್ರೆ ಅಂತ.
ಇದರಲ್ಲಿ ನೋಡಿ, ತಡಿ, ಇದರಲ್ಲಿ ಇದೆಲ್ಲ ಗೊಂಬೆ ಐತೆ,
ಇದೇ ಬೇಕಂತೇಳಿ ಅದು ಎದ್ದು ತಾನೆ ಹಸು ಎಷ್ಟು ಚೆನ್ನಾಗಿತ್ತು.
ಟ್ಯಾಬ್ಲೆಟ್ ಎಲ್ಲ ಕೊಟ್ಟವ್ರು ನೋಡಲ್ಲಿ, ಟ್ಯಾಬ್ಲೆಟ್ ಮೇಲೆ ಸಿರಪ್ ಎಲ್ಲ ಅದು ಡೆಟಾಲು ಡೆಟಾಲು
ಟ್ಯಾಬ್ಲೆಟ್ ಐತೆ, ಸಿರಪ್ ಐತೆ, ಸಿರಪ್ ಡೆಟಾಲ್ ಐತೆ, ಇದೈತೆ, ಅದೇ ಮೂಗಲ್ಲಿ ಕ್ಲೀನ್ ಮಾಡ್ಕೊಂಡು ನಮ್ಮನೆ
ಅದೇ ಬೇಕಂತ ಎಷ್ಟು.
ಅದೆಲ್ಲ ಸೀಸರ್ಗಳು ಇಡೋದು.
ಅದೈತೆ, ಇದು ಇದು ಚಾಕು ಐತೆ, ಫ್ಲೆಕ್ಸ್ ಐತೆ,
ಎಲ್ಲಿಂದ ಹುಡುಕ್ತಾಳೆ ಇದು?
ಏ ಮನೇಲಿ ಐತೆ ಕಣೆ ಈ ಥರದ್ದು.
ಮೆಡಿಷನ್ ಐತೆ, ಟೆಸ್ಟರ್ ಐತೆ.
ಬಾಜು
ಸ್ಟೆಥೋಸ್ಕೋಪು.
ಸ್ಟೆಥೋಸ್ಕೋಪ್ ಐತೆ.
ಅದು ಪಾಪು ಏನ, ಆ ಪಾಪುಗೆ ಎಲ್ಲ ಚೆಕ್ ಮಾಡೋದು.
ಕಾರು ಕಾರ ಐತೆ ನೋಡಿ, ಓಡ್ಸೋಣ.
ಕಾರೆಲ್ಲ ಐತೆ.
ಅದೇ ಚಿಕ್ಕದೊಂದು ಆ ಕೆಂಪದು
ಯಾವುದು ಅದು? ಕಾರಲ್ಲ ಅದು,
ಇಲ್ಲ,
ಅಲ್ಲೇ ಮೇಲೆ
ಅದು ಇದು ಇದ್ರದ್ದು, ಅದು
ಇದು
ಅಲ್ಲೆಲ್ಲ ಮೇಲೆ ಅಲ್ಲಿ ಅದೇನು ಅದೇನು ಟೈರ್ ಕಾಣ್ತದ.
ಐಸ್ ಬಾಕ್ಸು. ಯಾವುದು? ಯಾವ ಟೈರ್ ಕಾಣ್ತೈತೆ?
ಇದು
ಓ, ಅದು ಕಾರ್ ಸುಮ್ಮನೆ ಅದು ಇದು
ಹ್ಞೂ ಹ್ಞೂ ಅದೇ ಆಂಬುಲೆನ್ಸ್ನಲ್ಲಿ ಕೊಡ್ತಾರೆ.
ಆ್ಯಂಬುಲೆನ್ಸು.
ಅಂದ್ರೆ ಆ ಚಿತ್ರ ಅಷ್ಟೇ, ರಿಯಲ್ ಆಗಿ ಆಂಬುಲೆನ್ಸ್ ಇಲ್ಲ ಅಲ್ಲಿ. ನೀನಿನ್ನ ಎಲ್ಲ ಇದೆಯಾ?
ಅದಂದ್ರೆ ಇಲ್ಲಿ ಇಲ್ಲಿ ಮನುಷ್ಯವನೇ ಮನುಷ್ಯನೇ ಇದ್ದಾನ.
ನಾನು ಇದ್ರದ್ದು ಹತ್ತು ಎಷ್ಟು ಚೆನ್ನಾಗಿರೋದು, ನಾಲ್ಕು ಮಂದಿ ತಿಂತಾರಂತ ಪಾಯಸ.
ಏನ್ ತಂದಿದ್ಯಾ? ಚಂಕ್ ಇದ್ರದ್ದು ಎಳ್ಳು ಬೆಲ್ಲ ತಗೊಂಡ?
ನಿಮ್ ಅದೇ ನಿಮ್ಮ ಬ್ಯಾಗಲ್ಲಿ ಐತೆ ಕೊಡಿ.
ಹ್ಞೂ
ಎಳ್ಳು ಬೆಲ್ಲ ತಗೊಂಡ ತಿನ್ಬೇಕಿತ್ತು.
ನಿಮ್ಮ ಬ್ಯಾಗಲ್ಲಿ ಐತೆ ಕೊಟ್ಟಿಲ್ಲ, ನಿಮ್ಮ ಬ್ಯಾಗಲ್ಲಿ ಐತೆ.
ನಮ್ಮನೆ
ಏನಮ್ಮ?
ಎರಡು ಪುಡ್ಸ
ತಗೋ ತಿನ್ನು
ನಿನ್ನೆ ಬಂದ
ಕೊಡಜ್ಜಿ, ಇಲ್ಲಿ ಬಿಚ್ಕೊಡ್ತೀವಿ ಗಟ್ಟಿ. ಏನು
ಖಾರ.
ತಿನ್ನು.
ಇದೊಳಿ
ಎಳ್ಳು ಬೆಲ್ಲ ತಿಂದು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಎಳ್ಳು ಬೆಲ್ಲ ತಿಂದು ಸಿಹಿ ಮಾತಾಡಿ.
ಹ್ಞೂ
ಕಣ್ಕತಾಳೆ ಎಳ್ಳು ಬೆಲ್ಲ,
ಎಳ್ಳು ಬೆಲ್ಲ ಒಳ್ಳೆ ಮಾತಾಡ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಪಾಪ ಬಾಯ.
ನಾನೇ ಮಾಡಿದ್ದೆ ಇದೆಲ್ಲ. ಇದು ಮಾತ್ರ ಇದು ಕಲರ್ಸ್ ಇತ್ ಕಲರ್ಸ್ ಇತ್ತಲ್ಲ
ನಾನೇ
ಹ್ಞೂ
ಅದು ಇದ್ರಲ್ಲಿ ತಂದಿದ್ದು, ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರಲ್ಲ ಶಬರಿಮಲೆಯಲ್ಲಿ.
ಶಬರಿಮಲೆ.
ಈ ಎಳ್ಳೆಲ್ಲ ಮನೇಲೇ ಇತ್ತು.
ಒಂದು ಎರಡು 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 ಎರಡು
ತಿನ್ನಮ್ಮ
ಎರಡೇ ತಗ, ಒಂದೆರಡು.
ಡಿಶು, ನಿಮ್ಮ ಅಪ್ಪನ್ ಕೊಡು.
ಏನು?
ನಿಮ್ಮ ಅಪ್ಪ ತಿಂದಿಲ್ಲ.
ಹ್ಞೂ
ಹ್ಮ್
ಹ್ಮ್ ಅದು ಡಾಕ್ಟರ್ ಕಿಟ್ಟು.
ತಡಿ ತಡಿ.
ಹ್ಞೂ
ಹ್ಮ್ ಕಾವ್ಯತೆ ಅಪ್ಪ ಅಲ್ಲ, ಮಾಮ.
ಇವಳು ಅಪ್ಪ ಅಪ್ಪ ಅಂತಿದ್ಲು.
ಅವಳೆಲ್ರೂ ಹಂಗೆ ಅಂತಾಳೆ. ಟ್ಯಾಬ್ಲೆಟ್ ನೋಡಿ ಎಷ್ಟು ನೀಟಾಗಿ ಕೊಟ್ಟವ್ರೆ ಅಲ್ಲ.
ಹ್ಮ್
ಅದು ತಾಳಿ ಬಿಟ್ಟ ಅದು ಬಾಯ್ತ ಬಾಯ್ತ.
ಇವು ಇವು ಎಳ್ ಎಳ್ ತಿನ್ಬೇಕು.
ಎಳ್ಳು ಎಳ್ಳು ಒಂದು ತಗ
ತೊಳೆ ಇಡ್ಲಿ ತಾ.
ನೋಡಲ್ಲ, ಚೆಲ್ಬಾರ್ದಂಗೆ ನಾ ಬಾಯಿಗೆ ಹಾಕ್ತೇನೆ. ಆಮೇಲೆ ಆಮೇಲೆ
ಶೀಲ
ಬರೀ ಎಳ್ಳು ನೋಡಿ. ಹ್ಞೂ
ನಂಗೆ ನಂಗೆ ಎಳ್ಳು.
ಕೊಬ್ಬರಿ ಎಲ್ಲ ನಾನೇ ಕಟ್ ಮಾಡಿ ಹಾಕಿದ್ದು.
ಹ್ಞೂ ಎಲ್ಲ ತಿಂತೈತಿ, ಬಾಯಿಗೆ ಹಾಕಬಾರ್ದು, ತಿಂತಿಲ್ಲ.
ಹಂಗತ್ತು.
ಮನೇಲಿ ತಿನ್ಸಿದ್ರೆ ತಿಂದಿಲ್ಲ ಅವಳು.
ಎಲ್ಲ ತಿಂತ.
ಚೆಲ್ಬೇಡಗ, ಗಾಡಿ ಗಲೀಜಾಗುತ್ತೆ. ಬಂಗಡಿ. Happy Sankranti. Same to you. Thank you. Thank you ಅಂದಾಗ ಏನು ಹೇಳ್ಬೇಕು? ಹ್ಮ್ welcome welcome. ಇವರ ಡಾಕ್ಟರ್ ಇಂಜೆಕ್ಷನ್.
ಚಂದ್ರ ನೋಡ್ಬಿಟ್ಟು ಹೆಂಗ್ ಕಾಣ್ತಾ ಇದೆ ಚಂದ್ರ?
ಹಾ, ಏನ್ ಕಾಣ್ತೈತೆ?
ಬ್ರೈಟು.
ಚೆನ್ನಾಗಿ ಕಾಣ್ತಾ ಇದೆ.
ಏನು?
ಚಂದ್ರ ಅದೇನೋ ಹೇಳೋಣ ಅಂತಿದ್ದೆ.
ಹ್ಮ್
ನಿನ್ನೆ ಹುಣ್ಣಿಮೆ ಆತಲ್ಲ.
ನೆನ್ನೆನೂ ನೆನ್ನೆ ಇವತ್ತು ಹಂಗೆ ಕಂತೆ.
ಇಟ್ಕೋ ಬ್ಯಾಗಲ್ಲಿ.
ನಿಮ್ಗೆ ಬೇಡವಾ?
ಇನ್ನೊಂದ್ ಸ್ವಲ್ಪ ತರ್ಬೇಕಿತ್ತು, ಮನೇಲಿ ಐತೆ.
ಏ ಸಾಕು ನಿಂದು.
ಸಗ ನಮಗೆ ಮನೇಲಿ ಐತೆ. ನಾನು ಜಾಸ್ತಿ ಮಾಡಿಲ್ಲ, ಸುಮ್ಮನೆ ಹೋದ ವರ್ಷ ಎಲ್ಲ ಮಾಡಿ ಅವರು ಗ್ಯಾರೇಜಲ್ಲಿ ಕೊಟ್ಟು ಕಳ್ಸಿದ್ರು ಎಲ್ಲ ವೇಸ್ಟು.
ಅದು ಇದೆ.
ಒಂದು ಕೆ ಜಿ ಏನೋ ಮಾಡಿದ್ದು ಹೋದ್ ಸಲ, ಅದಕ್ಕೆ ಈ ಸಲ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ.
ಅಂದು
ಮಾ ಪಿಚ್ಚ ಪಿಚ್ಚ
ಏನು ಪಿಜ್ಜಾ
ಆ ಪಿಚ್ಚಿ
ಬಿಚ್ಚಬೇಕಾ? ಇಲ್ಲಿ ಬೇಡಮ್ಮ, ಮನೆಗೆ ಹೋದ್ಮೇಲೆ.
ನಮ್ಮ ಅಣ್ಣ ತುಯಿ ತುಯಿ.
ಅಣ್ಣಂಗೆ ಚೂಜಿ ಮಾಡ್ತೀಯಾ?
ಕೊಡಿ ಅಲ್ಲಿ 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 ತೋರಿಸ್ತಾಡಿ.
ಎಲ್ಲೈತೆ ಆಟ? ಬಾ ಇಲ್ಲಿ ಚಿನ್ನಿ, ಅಜ್ಜಿ ಹತ್ರ ಕೂತ್ಕೋ, ಇಲ್ಲೇ ಕೂತ್ಕೊಳ್ಳಮ್ಮ.
ಇಲ್ಲೇ ಬಾ.
ಎಲ್ಲಿ ದಿಶ ಆಟ ಆಡೋದು?
ಇಲ್ಲ ಆಯ್ತು,
ಪ್ರಸಾದ ಪ್ರಸಾದ ಎಲ್ಲ ಬಾ.
ಬ್ಯಾಲೆನ್ಸ್ ಮಾಡ್ತೀನಿ ಈಗ.
ಹ್ಮ್ ಚಾಚಿ.
ಅದನ್ನು ತೋರಿಸ್ಬೇಕಂತ ವಿಡಿಯೋದಲ್ಲಿ.
ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಿಯರ್ ಕೆಂಗೇರಿ ಹತ್ರ ನಾವು ಇಲ್ಲಿ ನಿಸರ್ಗ ಡಾಬಾ ಅಂದ್ಬಿಟ್ಟು ಫ್ಯಾಮಿಲಿ ಡಾಬಾ ಇತ್ತು. ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿ ಏನಾದರೂ ಊಟ ಮಾಡೋಣ ಅಂದ್ಕೊಂಡ್ವಿ. ಆಲ್ಮೋಸ್ಟು ಒಂದು ಒಂಬತ್ತುವರೆ ಆಗ್ತಾ ಬಂದಿತ್ತು. ಸೊ ಮನೆಗೆ ಹೋಗಿ ಮತ್ತೆ ಯಾರು ಅಡುಗೆ ಮಾಡೋರು ಅಂದ್ಬಿಟ್ಟು ಸೊ ಇಲ್ಲೇ ವೆಜ್ಜಲ್ಲಿ ಏನಾದರೂ ತಿನ್ನೋಣ ಅಂದ್ಬಿಟ್ಟು ಹೋದ್ವಿ. ತುಂಬ ಚೆನ್ನಾಗಿತ್ತು ಇಲ್ಲಿ. ನನಗೆ ಪ್ರತಿ ಸಲ ಬಂದಾಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಗ್ರೀನರಿ ಎಲ್ಲ ನೇಚರ್ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಎಲ್ಲರೂ ಕೂಡ ಊಟ ಮಾಡಿಕೊಂಡು ಆರಾಮಾಗೆ ಇವಾಗ ಅಮ್ಮ ಮನೆ ಹತ್ರ ಹೋಗ್ತಾ ಇದ್ವಿ. ಸೊ ಫುಲ್ಲು ಕೆಂಗೇರಿಯಿಂದ ಫುಲ್ ಟ್ರಾಫಿಕ್ ಜಾಮ್ ಅಂತಲೇ ಹೇಳ್ಬೋದು. ಸೊ ತುಂಬಾ ಜನ ಜಾಸ್ತಿನೇ ಇದ್ದರು. ಸೊ ಅದಾದಮೇಲೆ ಅಮ್ಮನ ಡ್ರಾಪ್ ಮಾಡಿದ್ವಿ, ಅಮ್ಮ ಅಕ್ಕನ ಡ್ರಾಪ್ ಮಾಡಿಬಿಟ್ಟು ಸೊ ಅಲ್ಲಿಂದ ನಮ್ಮ ಮನೆಗೆ ಹೋದ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Take care. Bye.